ಕನ್ನಡ ಮಾಧ್ಯಮ ಶಾಲೆ ಉಳಿಸುವ ಸರ್ಕಾರ ಬೇಕಾಬಿಟ್ಟಿ ಹೊಸ ಆಂಗ್ಲ ಮಾಧ್ಯಮ ಶಾಲೆಗಳಿಗೆ ಪರವಾನಗಿ ನೀಡುತ್ತಿರುವುದು ಖೇದಕರ: ಕೆ.ಪಿ ಶೆಣೈ. 15 ವರ್ಷಗಳಿಂದ ಪ್ರಾಥಮಿಕ ಶಾಲೆಗಳ ಶಿಕ್ಷಕರ ನೇಮಕಾತಿಯಾಗಿಲ್ಲ. ಕನ್ನಡ ಮಾಧ್ಯಮ ಶಾಲೆಗಳ ಉಳಿಸುವಂತೆ ಕರೆ ನೀಡುವ ಸರ್ಕಾರಗಳು ಬೇಕಾಬಿಟ್ಟಿ ಹೊಸ ಆಂಗ್ಲ ಮಾಧ್ಯಮ ಶಾಲೆಗಳಿಗೆ ಪರವಾನಗಿ ನೀಡುತ್ತಿರುವುದು ಬೇಸರದ ಸಂಗತಿ ಎಂದು ಕಾರ್ಕಳ ಸಮೂಹ ಶಿಕ್ಷಣ ಸಂಸ್ಥೆಗಳ ಕಾರ್ಯದರ್ಶಿ, ಮಾಜಿ ಪುರಸಭಾ ಅಧ್ಯಕ್ಷ ಕೆ.ಪಿ ಶೆಣೈ ಹೇಳಿದ್ದಾರೆ. ಕಾರ್ಕಳ ಎಸ್ವಿಟಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಶ್ರೀಮತಿ ಕುಂಬಳೆ ಯಮುನಾ ಭಾಯಿ ಮಂಜುನಾಥ್ ಭಕ್ತ ವೇದಿಕೆಯಲ್ಲಿ ಬೋಳ ಸುರೇಂದ್ರ ಕಾಮತ್ ಮೆಮೋರಿಯಲ್ ಚಾರಿಟಬಲ್ ಟ್ರಸ್ಟ್ ಆಶ್ರಯದಲ್ಲಿ ಕಾರ್ಕಳ ಟೈಗರ್ಸ್, ಅಮ್ಮನ ನೆರವು ಚಾರಿಟಬಲ್ ಟ್ರಸ್ಟ್ ಸಹಯೋಗದಲ್ಲಿ ನಡೆದ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಉಚಿತ ಪುಸ್ತಕ ಹಾಗೂ ಕೊಡೆ ವಿತರಣೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಸ್ವಸ್ಥ ವಿದ್ಯಾವಂತ ಆರೋಗ್ಯವಂತ ಸಮಾಜ ನಮ್ಮ ಗುರಿ: ಬೋಳ ದಾಮೋದರ್ ಕಾಮತ್. ಸ್ವಸ್ಥ ವಿದ್ಯಾವಂತ ಆರೋಗ್ಯವಂತ ಸಮಾಜ ನಮ್ಮ ಗುರಿಯಾಗಿದೆ. ಆ ನಿಟ್ಟಿನಲ್ಲಿ ಕಾರ್ಕಳ ಹಲವಾರು ಜನೋಪಯೋಗಿ ಕಾರ್ಯಕ್ರಮಗಳನ್ನು ತಾಲೂಕಿನಾದ್ಯಂತ ಹಮ್ಮಿಕೊಳ್ಳಲಾಗಿದೆ. ಶಾಲಾ ಕಾಲೇಜುಗಳಿಗೆ ಪುಸ್ತಕ ವಿತರಣೆ, ಗ್ರಂಥಾಲಯಗಳಿಗೆ ಪುಸ್ತಕಗಳ ಕೊಡುಗೆ, ಸರ್ಕಾರಿ ಆರೋಗ್ಯ ಕೇಂದ್ರಗಳಿಗೆ ಸವಲತ್ತುಗಳ ವ್ಯವಸ್ಥೆಯನ್ನ ನಮ್ಮ ಟ್ರಸ್ಟ್ ವತಿಯಿಂದ ಮಾಡಲಾಗ್ತಾ ಇದೆ ಎಂದು ಬೋಳ ಸುರೇಂದ್ರ ಕಾಮತ್ ಮೆಮೋರಿಯಲ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಬೋಳ ದಾಮೋದರ್ ಕಾಮತ್ ಮಾಹಿತಿ ಕೊಟ್ಟಿದ್ದಾರೆ. ಶಾಸಕ ವಿ ಸುನಿಲ್ ಕುಮಾರ್ ಮಾತನಾಡಿ, ದಾಮೋದರ್ ಕಾಮತ್ ಅವರ ಸೇವೆಯನ್ನ ಶ್ಲಾಘಿಸಿ ಶುಭ ಶಂಸನೆಗೈದಿದ್ದಾರೆ. ಅಜಯ್ ಕಾರು ಪದ್ಮಗೋಪಾಲ್ ಚಾರಿಟಬಲ್ ಟ್ರಸ್ಟ್ ಹಾಗೂ ಜ್ಞಾನ ಸುಧಾ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಸುಧಾಕರ್ ಶೆಟ್ಟಿ, ಕಾರ್ಕಳ ಟೈಗರ್ಸ್ ಸಂಸ್ಥಾಪಕ ಉದ್ಯಮಿ ಬೋಳ ಪ್ರಶಾಂತ್ ಕಾಮತ್, ಅಮ್ಮನ ನೆರವು ಚಾರಿಟಬಲ್ ಟ್ರಸ್ಟ್ ಸಂಸ್ಥಾಪಕ ಅವಿನಾಶ್ ಜಿ ಶೆಟ್ಟಿ, ತಾಲೂಕು ಕ್ಷೇತ್ರದ ಶಿಕ್ಷಣಾಧಿಕಾರಿ ಲೋಕೇಶ್, ಉದ್ಯಮಿ ಜೈವಂತ್ ಕಾಮತ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಕಾರ್ಕಳ ತಾಲೂಕಿನ 60 ಶಾಲೆಗಳ 2500 ವಿದ್ಯಾರ್ಥಿಗಳು, ಕಾರ್ಕಳದ ವಿಶೇಷ ಶಾಲೆಗಳ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಸುಮಾರು 22 ಲಕ್ಷ ರೂಪಾಯಿ ಮೌಲ್ಯದ ಪುಸ್ತಕ ಹಾಗೂ ಕೊಡೆಯನ್ನ ವಿತರಿಸಲಾಗಿದೆ.
ಆಶೀರ್ವಾದ ರೂಪವಾಗಿ ಪುಸ್ತಕದ ಕಿಟ್ ಮತ್ತು ಕೊಡೆಯನ್ನು ಪಡ್ಕೋತಾ ಇದ್ದಾರೆ. ಮಾಳ ಪ್ರೈಮರಿ ಸ್ಕೂಲು, ಉರ್ದ ಹೈ ಪ್ರೈಮರಿ ಸ್ಕೂಲು, ಸಾಮವಾರ, ಪತ್ತೊಂಜಿಕಟ್ಟೆ ಪ್ರೈಮರಿ ಸ್ಕೂಲು, ಗವರ್ಮೆಂಟ್ ಹೈಸ್ಕೂಲು ಹೆರಮುಂಡೆ ಮತ್ತು ಗವರ್ಮೆಂಟ್ ಹೈಸ್ಕೂಲು ವರಂಗ. ಯಾವುದೇ ಶಾಲೆಗಳು ಬಿಟ್ಟು ಹೋದರೆ ಮತ್ತೆ ನಾವು ಸೇರಿಸ್ತೇವೆ, ಆತಂಕ ಮಾಡ್ಕೋಬೇಡಿ. ಈ ಕಾರ್ಯಕ್ರಮ ನಿಮ್ಮ ಕಾರ್ಯಕ್ರಮ, ನಿಮ್ಮ ಸಹಕಾರ ಬೇಕಾಗಿರ್ತಕ್ಕಂಥದ್ದು. ಕಾರ್ಯಕ್ರಮದಲ್ಲಿ ಅತ್ಯಂತ ಪ್ರಮುಖವಾಗಿ ಇವತ್ತು ಬೋಳ ದಾಮೋದರ ಕಾಮತ್. ಮತ್ತೆ ವಿನಂತಿ ಮಾಡ್ಕೋತೇನೆ, ಯಾವುದೇ ಶಾಲೆಯ ಅಧ್ಯಾಪಕರು ಬಂದಿದ್ದಾರೆ, ಹೆಸರು ಕರೆದಿಲ್ಲ ಅಂತ ನಿಮ್ಗೆ ಅನಿಸಿದ್ರೆ, ನಾನು ಮಿಸ್ ಮಾಡ್ಕೊಂಡಿದ್ದೇನೆ, ದಯವಿಟ್ಟು ವೇದಿಕೆ ಮೇಲೆ ಬಂದು ಶಾಸಕರ ಕೈಯಿಂದ ಅತ್ಯಂತ ಪ್ರೀತಿ ಉಡುಗೊರೆ ತಗೊಳ್ಳಿ. ಇದು
ಹೇಳೋದಂದ್ರೆ, ಒಂದು ಒಳ್ಳೆ ವಿದ್ಯಾರ್ಥಿ ಅಂತ ಹೇಳಿದ್ರೆ ಅದಕ್ಕೆ ಐದು ಗುಣ ಬೇಕಂತೆ ನಮ್ಮ ಹಿರಿಯರು ಹೇಳ್ತಾರೆ. ಪ್ರಾತಃ ಸ್ನಾನ, ಭಕ್ತಜ್ಞಾನ, ಮಾನನಿದ್ರ, ಅಲ್ಪಹಾರಿ, ಗೃಹತ್ಯಾಗ. ವಿದ್ಯಾರ್ಥಿ ಪಂಚಲಕ್ಷಣ ಅಂತ ಹೇಳ್ತಾರೆ. ಕಾಗೆಯಂತೆ ಸ್ನಾನ, ಬಕಪಕ್ಷಿಯಂತೆ ಧ್ಯಾನ, ಮಿತ ಭಕ್ಷಣ, ಮತ್ತೆ ಗೃಹತ್ಯಾಗ ಅಂದ್ರೆ ಮುಂದೆ ಗುರುಕುಲಕ್ಕೆ ಹೋಗಿ ಅದು ಕಲಿಯೋದು, ಈಗ ಮಾಡ್ತೇವೆ, ಈಗ ಹೋಗಿ ಕಲಿಯೋದು. ಈ ಐದು ವಿಷಯ ಮಾಡಿದ್ರೆ ಒಳ್ಳೆ ವಿದ್ಯಾರ್ಥಿ ಆಗ್ತಾನೆ ಅಂತೇಳಿ ನಮ್ಮ ಹಿರಿಯರು ಹೇಳಿದ್ರು. ಸೊ ಅದನ್ನು ನಾವು ಫಾಲೋ ಮಾಡೋದು ಒಳ್ಳೆಯದು.
ಬೋಳ ದಾಮೋದರ ಕಾಮತ್ರು ಮತ್ತು ಉಳಿದಂತ ಎಲ್ಲರ ಸಹಕಾರದೊಂದಿಗೆ ಅಮ್ಮನ ನೆರವು ಚಾರಿಟಬಲ್ ಟ್ರಸ್ಟಿನ ಸಹಕಾರವನ್ನು ಇಟ್ಟುಕೊಂಡು ಇವತ್ತೊಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ದಾಮೋದರ ಕಾಮತ್ರು ಉದ್ಯಮಿಯಾಗಿದ್ದುಕೊಂಡು ಉದ್ಯಮದ ಲಾಭವನ್ನ ಸಮಾಜದ ಚಟುವಟಿಕೆಗೆ ಬಳಸಬೇಕು ಅನ್ನುವಂತಹ ಸಂಕಲ್ಪವನ್ನು ಇಟ್ಟುಕೊಂಡು ಇವತ್ತು ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಸುಮಾರು 22 ಲಕ್ಷ ರೂಪಾಯಿ ವೆಚ್ಚದ ಮಕ್ಕಳಿಗೆ ಪುಸ್ತಕ ಮತ್ತು ಛತ್ರಿಯನ್ನು ಕೊಟ್ಟಿದ್ದಾರೆ ಅಂತಂದ್ರೆ ಅದೊಂದು ಐತಿಹಾಸಿಕವಾದಂತಹ ಒಂದು ಕಾರ್ಯಕ್ರಮ ಅಂತ ನಾನು ಅನ್ಕೊಳ್ತೇನೆ. ಎಲ್ಲ ಉದ್ಯಮಗಳು, ಎಲ್ಲ ಉದ್ಯಮಿಗಳು ಕೂಡ ಈ ರೀತಿಯಾದಂತಹ ದೊಡ್ಡ ಕಾರ್ಯವನ್ನು ಮಾಡೋದಿಲ್ಲ. ಮಾನ್ಯ ಅವಿನಾಶ್ ಅವರ ವಿಶೇಷವಾದಂತಹ ಸಾಮಾಜಿಕ ಕಳಕಳಿಗೆ ದಾಮೋದರ ಕಾಮತ್ರು ಈ ವರ್ಷ ಈ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಕಳೆದ ವರ್ಷ ನಮ್ಮ ತಾಲೂಕಿನ ಎಲ್ಲ ಶಾಲಾ ಮಕ್ಕಳಿಗೆ ಶಾಲೆಗೆ ಉಪಯೋಗ ಆಗುವಂತ, ಮಕ್ಕಳಿಗೆ ಉಪಯೋಗ ಆಗುವಂತ ಬ್ಯಾಗಿನ ವಿತರಣೆಯನ್ನು ಇಡೀ ತಾಲೂಕಿನಾದ್ಯಂತ ಮಾಡಿದ್ರು. ಅದರ ಮುಂದುವರೆದ ಭಾಗವಾಗಿ ಈ ವರ್ಷ ಎಲ್ಲ ಮಕ್ಕಳಿಗೆ ಕೊಡೆಯನ್ನು ಕೊಡುವಂತ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದಾರೆ.